ಏನಿದೆ ತರ್ಸ್ದು ಚಮ್ ಚಮ್ ಮಾಡಿದ್ದಾರೆ. ಏನ್ ರೊಟ್ಟಿ ಇದು?
ಹೌದು, ಹೌದು.
ದೋಸೆ ಪೀಸ್ ಲೆಕ್ಕನ? ಎಷ್ಟು ಒಂದು ಪೀಸ್ಗೆ?
2 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 2ರಿಂದ 3.5, 4ವರೆಗೂ.
ಎಂತ ಸಮಯ ಅಂತ ಕಾಲ ಬಂತಪ್ಪ, ಒಂದ್ ದೋಸೆ ಹಾಕಕ್ಕೆ 2 ರೂಪಾಯಿ, 3 ರೂಪಾಯಿನೂ ಇದೆಯಾ?
ಬೇರೆ ದೋಸೆ ಒಂದೇ ಹಾಕ.
ದೋಸೆ ಮಾಸ್ಟರ್, ಏನ್ ನಿಮ್ಮ ಹೆಸರು?
ಅಜಿತ್ ಅಂತ.
ಅಜಿತ್ ಅಂತ. ಇವರು ದೋಸೆ ಮಾಸ್ಟರ್. ನೀವು ಒಂದ್ ಅವರಲ್ಲಿ ಎಷ್ಟು ದೋಸೆ ಹಾಕ್ತೀರಾ?
ಲೆಕ್ಕ ಇಲ್ಲ ಸರ್.
ಲೆಕ್ಕ ಇಲ್ಲ, ಹಾಕಿ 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 ಕಳಿಸ್ತಾ ಇರ್ತೀರಾ. ಎಷ್ಟು ಪೇಮೆಂಟ್ ನಿಮ್ಗೆ ಒಂದು ಆರ್ಡರ್ಗೆ ದೋಸೆ ಹಾಕಕ್ಕೆ?
ಇನ್ನ ಒಂದೊಂದ್ ಕಡೆ ಒಂದೊಂದ್ ರೇಟ್ ಇರ್ತದೆ ಸರ್. ಪೀಸ್ ಲೆಕ್ಕ ಇಲ್ಲ, ಪೀಸ್ ಲೆಕ್ಕ ನಾವು ಹೌದು.
ಇವತ್ತು ಎಷ್ಟು ತಗೊಂಡಿದ್ದೀರಾ ಅಜಿತ್? ಪೀಸ್ ಲೆಕ್ಕನಾ?
ಹೌದು, ಪೀಸ್.
ದೋಸೆ ಪೀಸ್ ಲೆಕ್ಕನಾ?
ಹೌದು.
ಎಷ್ಟು ಒಂದು ಪೀಸ್ಗೆ?
2 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 2ರಿಂದ 3.5, 4ವರೆಗೂ.
ಎಂತ ಸಮಯ ಅಂತ ಕಾಲ ಬಂತಪ್ಪ, ಒಂದ್ ದೋಸೆ ಹಾಕಕ್ಕೆ 2 ರೂಪಾಯಿ, 3 ರೂಪಾಯಿನೂ ಇದೆಯಾ?
ಬೇರೆ ದೋಸೆ ಒಂದೇ ಹಾಕಲ್ಲ ಸರ್.
ವೀಕ್ಷಕರೇ, ನೀವು ಎಲ್ಲ ಕೆಲಸ ಬಿಟ್ಟು ದೋಸೆ ಮಾಸ್ಟರ್ ಆಗಿ, ಯಾಕೆಂದ್ರೆ ಒಂದ್ ದೋಸೆ ತಿನ್ಸಕ್ ನೋಡಿ 100 ರೂಪಾಯಿ ಇದಕ್ಕೆ, 3 ರೂಪಾಯಿ.
ಹೌದು, 3 ರೂಪಾಯಿ.
ಇದು ಸಾಕಾಗಿದೆ ಕೆಲಸ. ಇದು ಎಣ್ಣೆ ನೋಡಿ, ಎಣ್ಣೆ ಹಾಕಕ್ಕೂ ಟೆಕ್ನಿಕ್ ಎಷ್ಟು ಈಸಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದು ತುಂಬಾ ಒಳ್ಳೆ ಕೆಲಸ ಅಂತ ನನ್ಗೆ ಅನ್ಸುತ್ತೆ. ಪೀಸ್ ಲೆಕ್ಕ ದೋಸೆನ ಹಾಕ್ತೀರಾ?
ಹೌದು, ಪೀಸ್ ಲೆಕ್ಕನೇ.
ನಾನು ಇಷ್ಟು ದಿನದಿಂದ ರುಮಾಲ್ ರೋಟಿಗೆ ಒಳ್ಳೆ ದುಡ್ಡು ಅನ್ಕೊಂಡ್ರೆ ದೋಸೆ ಹಾಕೋರ್ಗು ಒಳ್ಳೆ ದುಡ್ಡು ಇದೆಯಪ್ಪ ಇವಾಗ.
ಯೂಟ್ಯೂಬರ್.
ಜಾಲಿ ಜಾಲಿ
ಫುಲ್ ಖಾಲಿ ಖಾಲಿ.
ಜಾಲಿ ಜಾಲಿ ಖಾಲಿ ಖಾಲಿ. ಅವ್ರು ದೋಸೆ ಹಾಕ್ತಾರೆ. ಒಂದ್ ತಿನ್ಸಪ್ಪ ಮೇಲ್ಗಡೆ
ಟೈಮ್ ಆಗಿತ್ತು, ಸ್ವಲ್ಪ ದಪ್ಪ ಹಾಕಿದ್ದೀನಿ ಮುಂದೆ.
ಹಾಕೊಂಡಿದ್ದಾರೆ. ಇವತ್ತು ದೋಸೆ ಭಟ್ರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಕಣ್ರಿ. ನೋಡಿ, ಈ ರೀತಿ ಮಾಡ್ತಾರೆ ದೋಸೆನ. ದೋಸೆ ಬೇಬಿಕಾನ್ ಚಮ್ ಚಮ್ ಮಾಡಿದ್ದಾರೆ. ಏನ್ ರೊಟ್ಟಿ ಇದು? ಅಕ್ಕಿ ರೊಟ್ಟಿ. ಅರ್ಧ ಚಂದ್ರ ಅರ್ಧ ಸೂರ್ಯನಾ? ಚಂದ್ರ ಸೂರ್ಯ ಅಕ್ಕಿ ರೊಟ್ಟಿ. ಗೊತ್ತಪ್ಪ ಅದನ್ನ? ಹೌದು, ಸುಮ್ನೆ ಹೆಂಗ್ ಗೊತ್ತದ ಸಾಕು, ಅಗಳ ಆಗ್ಬಿಡುತ್ತೆ. ಇದು ಇವ್ರು ಟೆಕ್ನಿಕ್ ನೋಡಿ. ಇವ್ರು ರೊಟ್ಟಿ ರೊಟ್ಟಿ ಸುತ್ತಾ ಇದ್ದಾರೆ. ಇದು ರುಮಾಲ್ ರೊಟ್ಟಿ ಇವ್ರು ಇಲ್ಲಿ ಹಿಂಗ್ ಹಾಕೊಂತಾರೆ. ಅವರೇ ನಮಸ್ಕಾರ, ನೀವೇ ಕ್ಯಾಟ್ರಿಂಗ್ ತಗೊಂಡಿರೋದಾ? ಸೊ ಇವತ್ತು ಕ್ಯಾಟ್ರಿಂಗ್ ಬಿಸ್ನೆಸ್ ಹೇಗಿದೆ ನಿಮ್ಮ ಕೋಲಾರದಲ್ಲಿ? ಹೇಗಿದೆ ಕ್ಯಾಟ್ರಿಂಗ್ ಬಿಸ್ನೆಸ್?
ಚೆನ್ನಾಗಿದೆ ಸರ್,
ಚೆನ್ನಾಗಿದೆ ಅಲ್ಲ? ಒಳ್ಳೆ ದುಡ್ಡಿದೆ ಇದರಲ್ಲಿ.
ಪರವಾಗಿಲ್ಲ ಸರ್.
ಕಷ್ಟಪಡ್ಬೇಕು, ಹುಡುಗರ್ನ ಇಟ್ಕೊಂಬರ್ಬೇಕು.
ಹಾಂ,
ಹುಡುಗರದೇ ಸಖತ್ ಕಷ್ಟ ಅಲ್ವಾ?
ಹೌದು ಸರ್.
ಹೆಂಗ್ ಮೇಂಟೈನ್ ಮಾಡ್ತೀರಾ ಹುಡುಗರು ನೀವು?
ಹುಡುಗರು ಬರ್ತಾರೆ ಸರ್.
ಬರ್ತಾರೆ, ಮದುವೆಗೆ ಹೋಗೋ ಹುಡುಗರೆಲ್ಲಾನು ಇಟ್ಕೊಂಡ್ ಬರ್ತೀರಾ. ಇವತ್ತು ಒಬ್ಬ ದೋಸೆ ಮಾಸ್ಟ್ರು ಒಂದ್ ದೋಸೆಗೆ 3 ರೂಪಾಯಿ ತಗೊಂತ ಹೇಳ್ತೀರ, ನಿಜನಾ?
ಹೌದು ಸರ್.
ಬರೀ ಒಂದ್ ದೋಸೆ ತಿನ್ನಿಸಿ ಹಾಕೊಡಕ್ ಒಂದ್ 3 ರೂಪಾಯಿ.
ಹಾಂ,
ಸೊ ವೀಕ್ಷಕರೇ, ದೋಸೆ ಭಟ್ರ ಹಾಕೋದು ಎಲ್ಲದಕ್ಕಿಂತ ಬೆಟರ್ ಅಂತ ನನ್ಗೆ ಅನ್ಸುತ್ತೆ. ಸೊ ಇವ್ರು ರುಮಾಲ್ ರೋಟಿ ಅವ್ರಿಗೆ ಎಷ್ಟು ಕೊಡ್ತೀರಾ?
ಅವ್ರಿಗೆಲ್ಲ ಪೀಸ್ ಲೆಕ್ಕ.
ಅವ್ರದ್ದು ಪೀಸ್ ಅವ್ರಿಗೆ ಎಷ್ಟು ಒಂದ್ ಪೀಸ್ಗೆ?
ಅವ್ರಿಗೂ 3 ರೂಪಾಯಿ, 6 ರೂಪಾಯಿ, 6 ರೂಪಾಯಿ, 6 ರೂಪಾಯಿ.
ಹಾ, 6 ರೂಪಾಯಿ.
ನಾವು ಒಂದೇ.
ಒಂದ್ ರುಮಾಲ್ ರೋಟಿ ಹಾಕೊಡಕ್ 6 ರೂಪಾಯಿ. ಇವ್ರಿಗೆ
ಅವ್ರಿಗೆ 4 ರೂಪಾಯಿ. ಅವ್ರು 4.
ಏನು ಒಂದ್ ರೊಟ್ಟಿಗೆ 4 ರೂಪಾಯ? ಒಬ್ಬ ಈ ಕ್ಯಾಟ್ರಿಂಗ್ ಬಿಸ್ನೆಸ್ ಅಲ್ಲಿ ಅರ್ಧ ದುಡ್ಡು ಕೆಲಸಗಾರ ಕೊಡೋಕೆ ಆಗೋಗ್ಬಿಡುತ್ತೆ.
ಇದು ನಾಳೆಗಲ್ಲ ಲಡ್ಡು.
ಹಾ.
ಇದು ಚಂಪಕಲಿ ಯಾವಕ್ಕೆ?
ಓಕೆ.
ಇವಾಗ ರಾತ್ರಿ ಊಟಕ್ಕೆ ಚಂಪಕಲಿ. ಇವ್ರು ಚಂಪಕಲಿ ಇಲ್ಲಿ ಕಟ್ತಾ ಇರೋರು. ಗಾಯ್ಸ್, ಲಡ್ಡು ನನ್ನ ಕೈಗೆ ಬಂದಿದೆ. ನನ್ನ ಕೈಗೆ ಲಡ್ಡು ಬಂದಿದೆ, ತಿಂದು ಹೇಳ್ತೀನಿ. ಹ್ಮ್ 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 ನಿಮ್ಗೆ ಬಾಯಲ್ಲಿ ಇಟ್ಕೊಂಡಿದ ತಕ್ಷಣ ಆ ಕ್ರಿಸ್ಪಿನೆಸ್ ಇದೆ, ಆ ಟೇಸ್ಟ್ ಇದೆ, ಆ ಫ್ಲೇವರ್ ಇದೆ, ಟಕ್ಕಂತ ಗೊತ್ತಾಗ್ಬಿಡುತ್ತೆ ಬಾಯಲ್ಲಿ ಇಟ್ಕೊಂಡಿದ ತಕ್ಷಣ. ಚಂಪಕಲಿ ಮಾಡ್ತಾ ಇರೋದು ಇವರು. ಅದ್ರೊಳಗೆ ಮಲಾಯಿ ಇಕ್ತಾ ಇರೋದು, ಮಲಾಯಿ. ಅಲ್ಲಿರೋ ಚಂಪಕಲಿನ ಮತ್ತೆ ಕಟ್ ಮಾಡಿ ಅದ್ರೊಳಗೆ ನೋಡಿ ಈ ರೀತಿ ಮಲಾಯಿ ಇಟ್ಟು. ಇದೇನು ಚಂಪಕಲಿನ?
ಚಂಪಾರಿ.
ಇದೇ ಚಂಪಕಲಿನಾ? ನೋಡಿ, ಈ ರೀತಿ ಮಾಡಿ ಮಲಾಯಿ ಇಟ್ಟು ಅದ್ರ ಮೇಲೆ ಏನ ಇಕ್ತೀರಾ ಅಷ್ಟೇನಾ? ಏನೋ ಮಾಡ್ತಾ ಇದಾರೆ ಭಟ್ರು, ಹಪ್ಳ ಹಾಕ್ತಾ ಇದಾರೆ. ಇದು ಪಾಯಸ ಏನೋ, ಏನ್ ಪಾಯಸ ಮಾಡಿದಾರೆ ಭಟ್ರೆ? ಸಖತ್ತಾಗಿ ಕಾಣಿಸ್ತಾ ಇದೆ.
ಪಾಯಸ ಅಲ್ಲ, ಬಾದಾಮಿ.
ಬಾದಾಮಿ ಅದು ಯಾವಕ್ಕೆ?
ಪೇಣಿಗೆ.
ಚಿರೋಟಿ ಮಾಡಿದಿರಾ?
ಹಾ.
ಚಿರೋಟಿಗೆ ಬಾದಾಮಿ ಹಾಲು ಮಾಡಿದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವರು ಇದೇನ್ ಭಟ್ರೆ? ಬೇಬಿ ಕಾರ್ನ್ ಇವಾಗ
ಹಾ.
ಬೇಬಿ ಕಾರ್ನ್ ರೆಡಿ ಮಾಡಿ ಅಲ್ಲಿ ಹಪ್ಳ ಮಾಡಿಕ್ಕಿದ್ದಾರೆ. ಮಸಾಲೆ ಇಲ್ಲಿ ರುಬ್ಕೊಳಕ್ಕೆ ಗ್ರೈಂಡರ್ ಇದೆ, ಅಲ್ಲಿ ಡಿಫ್ರೀಸರ್ ಕೂಡ ಕೊಟ್ಟಿದ್ದಾರೆ. ಇದು ಚಟ್ನಿಗೆ ಕಲೆ ಎಲ್ಲ ಹಾಕೊಂಡಿದ್ದಾರೆ. ಚಟ್ನಿ ಏನ್ ದೋಸೆಗಾ? ಕೊಬ್ಬರಿ ಚಟ್ನಿ ಮಾಡ್ತಾ ಇದ್ದಾರೆ ದೋಸೆಗೆ. ಭಟ್ರೆ, ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್. ಏನ್ ಮಾಡ್ತೀರಾ ನೀವು?
ನಾವು ಅಡಿಗೆ ಕುಕ್ಕಿಂಗು.
ಯಾವ್ದು
ಏನು?
ಎಲ್ಲ ನೀವು ಎಲ್ಲ ಮಿಕ್ಸ್ ಮಾಡ್ತೀರಾ?
ಹಾ.
ಸಖತ್ತಾಗಿ ಮಾಡ್ತಾ ಇದ್ದೀರಾ ಮಂಜುನಾಥ್ ಅವರೇ. ಲಡ್ಡು ನಾ ತಿಂದ್ರೆ ಚೆನ್ನಾಗಿತ್ತು. ಇದು ಮೊಸರು ಬಜ್ಜಿ, ಇದು ಆಲೂ ಪಲ್ಯ. ಏನಕ್ಕೆ ಆಲೂ ಪಲ್ಯ?
ಅಲ್ಲಿ ಬಂದ್ರೆ ಮಸಾಲೆ ದೋಸೆ ಇದೆ.
ಮಸಾಲೆ ದೋಸೆಗಾ?
ಹಾ.
ಇದು ನೋಡಿ ಹೆಸರು ಬೇಳೆ, ಇದು ಕೋಸಂಬರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ದೋಸೆ ಸಾರು.
ಪಪ್ಸಾರು, ಆಂಧ್ರ ಸ್ಟೈಲ್ ಪಪ್ಸಾರು, ವೈಟ್ ರೈಸ್, ಮೊಸರು ಬಜ್ಜಿ, ಪಲಾವು, ಮಶ್ರೂಮ್ ಬಿರಿಯಾನಿ ಮಾಡಿದಿರ ಇವತ್ತು.
ಹಾ. ಹಾ. ಮಜ್ಜೆ ಮಶ್ರೂಮ್ ಬಿರಿಯಾನಿ. ಓಕೆ.
ಸೊ ಇನ್ನು ಇದೇನಿದು?
ಆಲೂ ಕಬಾಬು.
ಆಲೂ ಕಬಾಬು ಮಾಡಿದಿರಾ?
ಓಕೆ.
ಇದು ಹಾಲು ಮೊಸರಿಗೆ ಕಾಫಿ ಟೀನು ಮಾಡ್ಕೊಡ್ತೀರಾ?
ಇರೋದು ಕಾಫಿಗೆ. ಓ, ಓಕೆ.
ಎಷ್ಟ್ ಜನಕ್ಕೆ ಅಡಿಗೆ ಮಾಡಿರೋದು ಮಂಜುನಾಥ್ ಅವರೇ?
2000 ಜನ.
2000 ಜನಕ್ಕೆ ಅಡಿಗೆ ಮಾಡಿದಾರಂತೆ ಅವರು. ನಿಮ್ಗೆ ಇದು ತೋರಿಸ್ತೀನಿ ಮೆನು ಕಾರ್ಡ್ ಹೇಗಿದೆ ಅಂತ. ಮಶ್ರೂಮ್ ಪಲಾವ್ ಸುಮಾರು ಒಂದು 100 ಕೆಜಿಗಿಂತ ಜಾಸ್ತಿ ಮಾಡಿದ್ದಾರೆ. ಹಾಲು ಹಿಂಗ್ ಕಾಣಿಸುತ್ತೆ ನೋಡಿ, ದೊಡ್ಡದಾದ ಹಾಲು. ಎಷ್ಟು ಜನ ಕುತ್ಕೋತಾರೆ ಇಲ್ಲಿ? ಒಂದ್ಸರಿ
400.
400 ಜನ ಕುತ್ಕೋತಾರ. 400 ಜನ ಕುತ್ಕೊಳ್ಳುವಂತ ಕೆಪಾಸಿಟಿ ಇದೆ ಇಲ್ಲಿ. ನೋಡಿ, ಇವರು ಎಲ್ಲ ಐಟಮ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವ್ರ ಟೀಮ್ ಇದು,
ಇವರೇ.
ಇವರೇ ಮಾತಾಡಿದ್ದಾರೆ.
ಮಾತಾಡ್ದೆ.
ಇವರ ಟೀಮ್ ಎಷ್ಟು ಜನ ಇದೆ ವರ್ಕರ್? ಎಷ್ಟು ಜನ ಇದ್ದೀರಾ ನೀವು? ಹಾ, 65 ಜನ ಇದಾರ ಅಂತಪ್ಪ.
ಬೇಕಾಯ್ತಣ್ಣ?
ದೊಡ್ಡ ಟೀಮ್.
ನಾವು ಈ ಕಡೆ ನೋಡ್ಬೇಡ ಹೋಗಿಲ್ಲ. ಆನಂದ್.
ನಿನ್ನ ಹೆಸರೇನು?
ಆನಂದ.
ಆನಂದ್ ಅಂತ. ಏನ ದೋಸೆ ಚೆನ್ನಾಗಿದೆ?
ಚೆನ್ನಾಗಿದೆ.
ದೋಸೆ ನಿಮ್ಗೂ ಇಷ್ಟ ಆಯ್ತಾ? ಚೆನ್ನಾಗ್ ಮಾಡಿದ್ದಾರೆ.
ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಎಲ್ಲರೂ ಅಲ್ಲಿ ನಿಂತ್ಕೊಳ್ಳಿ. ವೀಕ್ಷಕರೇ, ನಮ್ಮ ಕಲ್ಯಾಣ ಮಂಟಪ ಬಂದಿದೆ. ಇಲ್ಲಿ ಭಟ್ರನ್ನೆಲ್ಲ ವೀಕ್ಷಣೆ ಮಾಡ್ಕೊಂಡು ದೊಡ್ಡ ಹಾಲ್ ಇದೆ, ತುಂಬಾನೇ ಚೆನ್ನಾಗಿದೆ ಕಲ್ಯಾಣ ಮಂಟಪ. ಮತ್ತು ಅಡಿಗೆನೂ ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ನಾನು ನಿಮ್ಗೆ ತಿಂದು ಹೇಳ್ತೀನಿ ಹೇಗಿದೆ ಟೇಸ್ಟ್ ಊಟದ್ದು ಅಂತ. ಇಲ್ಲೇ ಕುತ್ಕೊಳ್ಳೋಣ. ಕಲ್ಯಾಣ ಮಂಟಪ ಮಾತ್ರ ಸಖತ್ತಾಗಿದೆ ವೀಕ್ಷಕರೇ. ನೋಡೋಣ ಹೇಗಿದೆ ಅಂತ ಇವಾಗ.
హలో. నిన్న నీ ఫోన్ మీద వెళ్తుంది మధ్యాహ్నం పిల్లగాడు ఆడుకుంటా ఉంది ఇప్పుడే. ఆ, వాన
ಬೇಗ ಬೇಗ ಇಲ್ಲಿ ಸಾಕ್ರಪ್ಪ, ಏನೇನಿದೆ ಅಂತ ಫೋಟೋ ಹಿಡಿಬೇಕು ನಾನು. ತಮ್ಮ, ಏನೇನಿದೆ ಅಂತ ಹಾಕ್ರಿ, ಫೋಟೋ ಹಿಡಿಬೇಕು ಅಂತ. ಏನಿದೆ ತರ್ಸ್ಕೊ ಇಲ್ಲ. ಮಳೆ ಆಗೋಯ್ತು, ಸಖತ್ತಾಗಿ ಕೇಳಿಸ್ತಾ ಇದೆ ಇಲ್ಲಿ.
ಮಜ್ಜಿಗೆ, ಅನ್ನ, ರಸ, ಸೊಪ್ಪು ಏನೋ ಬರುತ್ತೆ ಅಷ್ಟೇ.
ನಾನು ಫಸ್ಟ್ ದೋಸೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ. ಚೆನ್ನಾಗಿದೆ ದೋಸೆ. ಆಮೇಲೆ ಪಲಾವ್, ಪಲಾವ್ ಮೃದುವಾಗಿದೆ, ಚೆನ್ನಾಗಿದೆ. ಗೊತ್ತಾಗಿದ ತಕ್ಷಣ ಮೆತ್ತಗಿದೆ ಅಂತ ಗೊತ್ತಾಗುತ್ತೆ. ಪಲಾವ್ ಚೆನ್ನಾಗಿದೆ. ಮತ್ತೆ ಬೇಳೆ ಸಾಗು, ಸಾಗು ಎಂದ್ರ ಜೊತೆಗೆ ತಿನ್ನೋದು ಗೊತ್ತಿಲ್ಲ, ಅಕ್ಕಿ ರೊಟ್ಟಿ ಜೊತೆಗೆ ತಿಂತೀವಿ ಸಾಗು. Mix veg kurma.
ಚೆನ್ನಾಗಿ ಮಾಡಿದೆ. ಆಮೇಲೆ ಚಟ್ನಿ ಹಾಕಿದ್ದಾರೆ. ಆಮೇಲೆ ಕೊನೆಯದಾಗಿ ವೈಟ್ ರೈಸ್ ಮಾಡ್ತಾರೆ. ವೈಟ್ ರೈಸ್ಗೆ ಸೊಪ್ಪು ಸಾರು, ತುಪ್ಪನೂ ಹಾಕ್ತಾ ಇದ್ದಾರೆ. ವೈಟ್ ರೈಸ್ ಬಂದಿದೆ, ಸೊಪ್ಪು ಸಾರು ಬಂದಿದೆ. ಇದಕ್ಕೆ ತುಪ್ಪ, ವೈಟ್ ರೈಸು, ಸೊಪ್ಪು ಸಾರು, ತುಪ್ಪ ಬಂದಿದೆ. ತಿಂದು ಹೇಳ್ಬೇಕು ಹೇಗಿದೆ ಅಂತ. ಆಮೇಲೆ ತೆಂಗಿನ ಪುರಿ ಸೆಕ್ಷನ್.
ಗಾಯ್ಸ್, ನಮ್ಮ ಕೋಲಾರದಲ್ಲಿ ನಡೆಯುವ ಮದುವೆಗಳಿಗೆ ಕ್ಯಾಟ್ರರ್ಸ್ ಈ ರೀತಿ ಅಡುಗೆ ಮಾಡ್ತಾರೆ. ಹಲವಾರು ಭೋಜನಗಳಿರ್ತವೆ. ಕೊನೆಯಲ್ಲಿ ಡೆಸರ್ಟಲ್ಲಿ ಐಸ್ ಕ್ರೀಮ್ ಇರುತ್ತೆ, ಬೀಡ ಇರುತ್ತೆ, ಇನ್ನೂ ಹಲವಾರು ವೆರೈಟಿ ವೆರೈಟಿ ಡಿಫ್ರೆಂಟ್ ಐಟಮ್ಗಳೆಲ್ಲ ಇಟ್ಟಿರ್ತಾರೆ. ಪಾನಿಪುರಿನೂ ಇಟ್ಟಿರ್ತಾರೆ. ಸೊ ಈ ಒಂದು ಕ್ಯಾಟ್ರಿಂಗಲ್ಲಿ ಒಳ್ಳೆ ಅಡುಗೆ ಮಾಡಿದರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಒಳ್ಳೆ ತಿನ್ನಿ, ಒಳ್ಳೆಯದಾಗಿರಿ. Thank you.